ಪ್ರತಾಪ್ ಸಿಂಹ ಅವರು ಮಾಧ್ಯಮಗಳಲ್ಲಿ ಮಾತ್ರ ಅವರು ಆರ್ಭಟ ಹೊರತು ಅವರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಏನು ಶೂನ್ಯ. ಮೈಸೂರು ಬೆಂಗಳೂರು ಹೈವೇ ರೋಡ್ ಇವನೇ ಮಾಡಿ ಇವ್ರ ಅಪ್ಪನ ಮನೆ ದುಡ್ಡ, ಇವ್ರ ತಾತನ ಮನೆ ದುಡ್ಡೇನ್ರಿ? congress ಅವ್ರ ಅಪ್ಪನ ಮನೆದ, bjp ಅವ್ರ ಅಪ್ಪನ ಮನೆದ, jds ಅವ್ರ ಅಪ್ಪನ ಮನೆದ? ನಾವು ಕಷ್ಟಪಟ್ಟು ಏನ್ ತೆರಿಗೆ ಕಟ್ತಾ ಇದೀವಿ, ಈ ತೆರಿಗೆ ಹಣದಲ್ಲಿ ಮಾಡಿರ್ತಕ್ಕಂಥ ಹೈವೇ ರಸ್ತೆ ಮೈಸೂರು ಬೆಂಗಳೂರು ಹೈವೇ ರಸ್ತೆ ಸಾರ್ವಜನಿಕ ರಸ್ತೆ. ಬಾಟ್ಲು ಬಾಡು ಎಲ್ಲ ಕೊಟ್ಟು ಆಯ್ಕೆ ಆದವರು ನೀವು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಜನನಾಯಕರ ಜನಕ್ಕೆ ಬೆಂಕಿ ಹಾಕವ್ರೆ. congress ನವರಾಗಿರ್ಬೋದು, bjp ಅವರಾಗಿರ್ಬೋದು, jds ಅವರಾಗಿರ್ಬೋದು, ಈ dpkಗೆ ಲೋಕ lok sabha ಚುನಾವಣೆಯಲ್ಲಿ ಒಂದು ಸೀಟ್ ಕೊಟ್ಟು ನೋಡಿ, ನಾನು ಗೆಲ್ಲಿಲ್ಲ ಅಂದ್ರೆ ನಮ್ಮ ಈಶೆ ಬೋಲ್ಸ್ಕೊಂಡು ನಿಮ್ಗೆ ಅದೇ ನೀವು ಯಾರ್ಯಾರು ಯಾರ್ಯಾರು ಕಾಲಡಿ ನುಗ್ಗು ಅಂದ್ರೆ ಅಲ್ಲಿ ನುಗ್ಬಿಡ್ತೀನಿ. lok sabha ಸದಸ್ಯ ಆದಂತ ಇವಾಗ ಏನು ಹಾಲಿ ಸಂಸದರಿದ್ದಾರೆ ಪ್ರತಾಪ್ ಸಿಂಹ ಅವರು, ಮಾಧ್ಯಮಗಳ ಮುಖಾಂತರ ಮಾಧ್ಯಮಗಳಲ್ಲಿ ಮಾತ್ರ ಅವರು ಆರ್ಭಟ ಹೊರತು ಅವರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಏನು ಶೂನ್ಯ. ಬರಲಿ, ಚಾಲೆಂಜ್ ಮಾಡಲಿ. ನಾನು ಆವಾಗಲಿಂದ ಪ್ರತಾಪ್ ಸಿಂಹನಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಾನು ನಾನು ಪ್ರತಾಪ್ ಸಿಂಹ ಅವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ, ನೀವು ನಿಜವಾಗ್ಲೂ ಈ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿದ್ರೆ, ಒಂದು ರೂಪಾಯಿನೂ ಖರ್ಚು ಮಾಡದೆ, ಎಂಡ ಸರಾಯಿ ಬಾಟ್ಲು ಬಾಡು ಏನೂ ಕೊಡದೆ ಆಯ್ಕೆಯಾಗಿ ಜನರ ಹಿತರಕ್ಷಣವನ್ನು, ಈ ನಾಡಿನ ಒಳಿತು, ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ನಾನು ಹೋರಾಟ ಮಾಡಿದ್ದೀನಿ, ನಾನು ಸೇವೆ ಮಾಡಿದ್ದೀನಿ ಅಂದ್ಬಿಟ್ರೆ ಬಂದ್ಬಿಡ್ಲಿ ಅವರು. ರೇ ಆರ್ ಎಮ್ ಸಿ ರೈತರು ರೀ, ಇವ್ರ ದೇಶಕ್ಕೆ ಅನ್ನ ಕೊಡುವಂಥ ರೈತರು ಆರ್ ಎಮ್ ಸಿಲಿ ಅವ್ರ ಕಾ ಅವ್ರ ಪಾಠ ನೋಡೋಕ್ಕಾಗಲ್ಲ. ಯಾವ ಸೀಮೆ ಪ್ರತಾಪ್ ಸಿಂಹ, ಯಾವ ಸೀಮೆ ಸಂಸದರು ಇವರು, ಯಾವ ಸೀಮೆ ಇಲ್ಲಿಗೆ ಸಂಬಂಧಪಟ್ಟಂತೆ ಎಮ್ ಎಲ್ ಎಗಳು ಏನು ಮಾಡ್ತಾ ಇದ್ರಿ? ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರೆ. ಬನ್ನಿ ಸಿಟಿ ಬಸ್ ಸ್ಟ್ಯಾಂಡ್ಗೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಬನ್ರಿ. ಆ ಮಹಿಳೆಯರ ಹತ್ರ ಮೂತ್ರ ಮೂತ್ರ ವಿಸರ್ಜನೆ ಮಾಡೋಕ್ಕೆ ಐದು ರೂಪಾಯಿ ತಗೋತಿರಲ್ಲ, ನಿಮಗೆ ನಾಚಿಕೆ ಆಗಲ್ಲ ನಿಮಗೆ? ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬೇಕ್ರಿನೂ ಅಲ್ಲೇ ಐತೆ, ಜ್ಯೂಸ್ ಅಂಗಡಿನೂ ಅಲ್ಲೇ ಐತೆ, ಚಿಲ್ಲರೆ ಅಂಗಡಿನೂ ಅಲ್ಲೇ ಐತೆ. ಅಲ್ಲೇ ಮಕ್ಕಳು ಬಾತ್ರೂಮ್ಗೆ ಹೋಗ್ತಾ ಇದ್ದಾರೆ, ಬಾತ್ರೂಮ್ ಇಲ್ಲದೆ ಅಲ್ಲೇ ರಿಸರ್ಚ್ ಮಾಡ್ತಾ ಇದ್ದಾರೆ, ಅಲ್ಲೇ ಮಣ್ಣು ರೋಡು ಆ ಧೂಳು ಎಲ್ಲ ಆ ತಿಂಡಿ ತಿನಿಸುಗಳ ಮೇಲೆ ಆವರಿಸ್ಕೊಂಡು ಒಂದಲ್ಲ ಒಂದು ರೀತಿ ಜನಗಳಿಗೆ ರೋಗ ತಂದು ಮಡಗ್ತಾ ಇದ್ರಿ. ಮೈಸೂರು ಬೆಂಗಳೂರು ಹೈವೇ ರೋಡ್ ಇವನೇ ಮಾಡಿ ಇವ್ರ ಅಪ್ಪನ ಮನೆ ದುಡ್ಡ, ಇವ್ರ ತಾತನ ಮನೆ ದುಡ್ಡೇನ್ರಿ? congress ಅವ್ರ ಅಪ್ಪನ ಮನೆದ, bjp ಅವ್ರ ಅಪ್ಪನ ಮನೆದ, jds ಅವ್ರ ಅಪ್ಪನ ಮನೆದ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ. ನಾವು ಕಷ್ಟಪಟ್ಟು ಏನು ತೆರಿಗೆ ಕಟ್ತಾ ಇದೀವಿ, ಈ ತೆರಿಗೆ ಹಣದಲ್ಲಿ ಮಾಡಿರ್ತಕ್ಕಂಥ ಹೈವೇ ರಸ್ತೆ ಮೈಸೂರು ಬೆಂಗಳೂರು ಹೈವೇ ರಸ್ತೆ ಸಾರ್ವಜನಿಕ ರಸ್ತೆ, ಅದ್ರಲ್ಲೂ ಅಗಲದ ರೋಡೆ ಮಾಡ್ತಾ ಇದ್ರಲ್ಲಪ್ಪ, ನಿಮ್ಗೆ ನಾಚಿಕೆ ಮಾನ ಮಾಡಿದಿಲ್ವೇನ್ರಿ? ಸಂಸದ ಅಂದ್ರೇನು, ಎಮ್ ಎಲ್ ಎ ಅಂದ್ರೇನು, ನಗರ ಪಾಲಿಕೆ ಸದಸ್ಯ ಅಂದ್ರೇನು, ಗ್ರಾಮ ಪಂಚಾಯತಿ ಸದಸ್ಯ ಅಂದ್ರೇನು, ಉಪಮುಖ್ಯಮಂತ್ರಿ ಅಂದ್ರೇನು, ಗೃಹ ಮಂತ್ರಿ ಅಂದ್ರೇನು, ಮುಖ್ಯಮಂತ್ರಿಗಳು ಅಂದ್ರೇನು, ಇವೆಲ್ಲಕ್ಕೂ ಕಪ್ಪು ಚುಕ್ಕಿರುವುದ್ರ ಮೂಲಕ ಇವರು ಅಧಿಕಾರ ಚಲಾಯಿಸ್ತಾರೆ ಹೊರತು ಜನರ ಒಳಿತಿಗಾಗಿ ಯಾರೂ ಅಧಿಕಾರ ಮಾಡ್ತಾ ಇಲ್ಲ. ನಾನು ತೊಡೆ ತಟ್ಟಬೇಕಾ, ಎದೆ ತಟ್ಟಬೇಕಾ, ತೋಲ್ ತಟ್ಟಬೇಕಾ, ಮೀಸೆ ತಿರುಗಿಸ್ಬೇಕಾ, ಏನು ಮಾಡ್ಬೇಕು ಹೇಳಿ? ಶೂನ್ಯ.
ಅವ್ರ ಕ್ಷೇತ್ರದ ಮತದಾರರಿಗೆ ಮಾಡಿರೋದು ಶೂನ್ಯ. ಅವ್ರು ಬೇರೆ ಎಲ್ಲ ಮಾಡಿರ್ಬೋದು ಸರ್, ಒಂದು ಹತ್ತು ವಿಮಾನ ತಂದಿರ್ಬೋದು, ಒಂದು ಐದು ಹೆಲಿಕಾಪ್ಟರ್ ತಂದಿರ್ಬೋದು, ಒಂದು ಹತ್ತು ಟ್ರೈನ್ ತಂದಿರ್ಬೋದು, ಆ ಮೈಸೂರು ಬೆಂಗಳೂರು ಚತುಷ್ಪುಷ್ಪ ರಸ್ತೆ ಮಾಡಿರ್ಬೋದು. ಅವರ ಕ್ಷೇತ್ರದ ಜನಕ್ಕೆ ಏನು ಮಾಡಿದಿರಿ? ಶಾಶ್ವತವಾಗಿ ನೀವು ನಿಮ್ಮ ಉಸಿರು ಇರುವ ತನಕ ಜನ ನೆಲೆಸ್ಕೊಳ್ಳೋ ಅಂತ ಕೆಲಸ ಏನು ಮಾಡಿದಿರಿ ಮೈಸೂರು ಕೊಡುಗೆ? ಅದನ್ನ ಹೇಳಿ. ನೀವು ಈಗ ಎಮ್ ಎಲ್ ಎ ಎಲೆಕ್ಷನ್ಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಗೊತ್ತಿದೆ ನಿಮಗೆ, ಎಮ್ ಎಲ್ ಸಿ ಎಲೆಕ್ಷನ್ಗೆ ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅನ್ನೋದು ಗೊತ್ತಿದೆ. ಲೋಕಸಭಾ ಚುನಾವಣೆ ಒಬ್ಬ ಪ್ರತಿನಿಧಿ ಒಬ್ಬ ಸ್ಪರ್ಧೆಗೆ ಎಷ್ಟು ಹಣ ಖರ್ಚು ಮಾಡಿ ಎಷ್ಟು ಕೋಟಿ ಖರ್ಚು ಮಾಡ್ತೀರಿ ಅಂತ ಆಯ್ತಲ್ಲ. ನೀವು ನಿಜವಾಗ್ಲೂ ಜೆ ಡಿ ಎಸ್ನವರು, ಕಾಂಗ್ರೆಸ್ ಅವರು, ಬಿ ಜೆ ಪಿಯವರು ಪ್ರಾಮಾಣಿಕವಾಗಿ, ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಾಡಿನ ಉಸಿರಿಗೋಸ್ಕರ, ಈ ನಾಡಿನ ಭವಿಷ್ಯಕ್ಕೋಸ್ಕರ ನೀವು ನಿಜವಾಗ್ಲೂ ಪ್ರಾಮಾಣಿಕರು ಆಗಿದ್ರೆ ಈ ಡಿ ಪಿ ಕೆಗೆ ಒಂದು ಒಂದು ಅವಕಾಶ ಕೊಟ್ಟು ನೋಡ್ತೀನಿ ನೋಡಿ, ನಿಮ್ಮ ತಾಕತ್ತಿದ್ರೆ ಈ ಡಿ ಪಿ ಕೆಗೆ ಒಂದು ಅವಕಾಶ ಕೊಟ್ಟು ನೋಡ್ರಿ. ಏ ಕಾಂಗ್ರೆಸ್ನವರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಜೆ ಡಿ ಎಸ್ ಅವರಾಗಿರ್ಬೋದು, ನೀವು ನಿಜವಾಗ್ಲೂ ಈ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಸಂವಿಧಾನಬದ್ಧವಾಗಿ ನೀವೇನಾದರೂ ರಾಜಕೀಯಕ್ಕೆ ಬಂದಿದ್ರೆ ಈ ಡಿ ಪಿ ಕೆಗೆ ಲೋಕ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸೀಟ್ ಕೊಟ್ಟು ನೋಡಿ. ಬರೀ ಕೇವಲ ಎರಡು ಎರಡೇ ಎರಡು ಕೋಟಿ, ಎರಡು ಕೋಟಿನ ಮೂರು ಕೋಟಿನ ಕೊಡ್ರಿ. ನಾನು ಗೆಲ್ಲಿಲ್ಲ ಅಂದರೆ ನಮ್ಮ ಈಶೆ ಬೋಲ್ಸ್ಕೊಂಡು ನಿಮ್ಗೆ ಅನ್ನ ನೀವು ಯಾರ್ಯಾರು ಜೊ ಯಾರ್ಯಾರು ಕಾಲಡಿಯಲ್ಲಿ ನುಗ್ಗು ಅಂತ ಅಲ್ಲಿ ನುಗ್ಬಿಡ್ತೀನಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ಜನಗಳಿಗೆ ಜಾತಿಗೆ ಜಾತಿ ಎತ್ಕಟ್ಟಿ ಆ ಕುಡಿಸಿ ತಿನ್ನಿಸಿ ಸ ಪ್ರಚಾರ ಮಾಡೋಕ್ಕೆ ಸಂಜೆ ಗಂಟೆ ಐನೂರು ರೂಪಾಯಿ ಕೊಟ್ಟು ಪೆಟ್ರೋಲ್ ಸ್ಕೂಟ್ರ್ ತುಂಬ ಪೆಟ್ರೋಲ್ ಹಾಕ್ಸಿ ಬಾಟ್ಲು ಬಾಡು ಎಲ್ಲ ಕೊಟ್ಟು ಆಯ್ಕೆ ಆದವರು ನೀವು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಜನ ನಾಯಕರ ಜನಕ್ಕೆ ಬೆಂಕಿ ಹಾಕವ್ರೆ. ಏಯ್ ಯಾರ್ಯಾ ಬಂಡ್ರೆ, ಒಂದು ರೂಪಾಯಿನಿಲ್ಲ ಗೆದ್ದಿರೋದು ನಾನು, ಕೈ ಮುಗಿದ್ಬಿಟ್ಟು ಗೆದ್ದಿದ್ದೀನಿ, ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದೀನಿ. ಯಾರೇ ಒಬ್ಬ ಫೋನ್ ಮಾಡಿದ್ರು ನಾನು ಫೋನ್ ರಿಸೀವ್ ಮಾಡ್ತೀನಿ ಅನ್ನೋರು ಬಂದ್ರೆ ನಿಮಗೆ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ?